ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಕಾರ್ಮಿಕರ ದಿನಾಚರಣೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ, ಔಷಧಿ ವಿತರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ನಗರ ವಸತಿ ರಹಿತರಿಗೆ ಆಶ್ರಯ ಕೇಂದ್ರ ವಲಯ ಕಚೇರಿ ಆವರಣ, ನ್ಯೂ ಶೇಷಾದ್ರಿ ಅಯ್ಯರ್ ರಸ್ತೆ, ವಿದ್ಯಾವರ್ಧಕ ಕಾಲೇಜು ಎದುರು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸುಯೋಗ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಎಸ್ ಪಿ ಯೋಗಣ್ಣ ಅವರು ನೆರವೇರಿಸಿದರು. ಎಚ್ ಕೆ ರಾಮು ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಯಮುನಾ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶುಶ್ರುತ್ ಗೌಡ, ವ್ಯವಸ್ಥಾಪಕ ನಿರ್ದೇಶಕರು, ಗೋಪಾಲಗೌಡ ಮೆಮೋರಿಯಲ್ ಆಸ್ಪತ್ರೆ, ಮೈಸೂರು, ಡಾಕ್ಟರ್ ಎಂ ಬಿ ಮಂಜೇಗೌಡ, ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ, ಶ್ರೀ ಸಿದ್ದರಾಜು ಸೋಸಲೆ, ಅಧ್ಯಕ್ಷರು, ಪ್ರಜ್ಞಾ ಟ್ರಸ್ಟ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಜೊತೆ ಇದ್ದೀವಿ ಅಂತ ಇದು ಮಾಡ್ಕೊಂಡು ಜೊತೆ ಇದ್ದೀವಿ. ನಮಗೆ ನೀವೆಲ್ಲ ನೋವಲ್ಲಿರ್ತೀರಿ, ನನಗೆ ಗೊತ್ತು. ಯಾವ್ಯಾವ್ದೋ ಊರಿಂದ ಬಂದು ಎಲ್ಲೋ ನಿರಾಶ್ರಿತರಾಗಿದ್ದಂಥವ್ರಿಗೆ ಆಶ್ರಯ ಕೊಟ್ಟಿರುವಂಥದ್ದು ಕಾರ್ಪೊರೇಷನ್ನು. ಈ ಕಾರ್ಪೊರೇಷನ್ನ ಏನು ನಿರಾಶ್ರಿತರು ಕೇಂದ್ರದಲ್ಲಿ ನೀವೆಲ್ಲ ಆಶ್ರಯ ಪಡ್ಕೊಂಡಿದ್ದೀರಿ ಅಲ್ಲ, ನೀವೆಲ್ಲರೂ ಕಾರ್ಮಿಕರೇನೆ. ಆದ್ರಿಂದ ನಾವು ಇವತ್ತೇನು ಕಾರ್ಮಿಕರ ದಿನಾಚರಣೆ ದಿನ ನಿಮ್ಮೆಲ್ಲರೂ ಜೊತೆ ಕಳಿಬೇಕು ಅಂತೇಳಿ ಈ ಒಂದು ದಿನನ ನಾವು ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಬೇರೆ ಬೇರೆ ದಿನ ಬರೋದು ಹೋಗೋದು ಇನ್ನೇನಾದ್ರು ಮಾತಾಡೋವಂಥದ್ದಿರುತ್ತೆ. ಆದರೆ ಈ ದಿನ ನಾವು ಕಾರ್ಮಿಕರ ದಿನಾಚರಣೆ ದಿನ ನಿಮ್ಮೆಲ್ಲರ ಜೊತೆ ಮಾತುಕತೆ ಆಡ್ಕೊಂಡು ನಿಮಗೆ ಏನು ಮೆಡಿಕಲ್ ಬೇರೆ ಬೇರೆ ಥರದ್ದು ಟ್ರೀಟ್ಮೆಂಟ್ಗಳೇ ಅವಶ್ಯಕತೆ ಇರೋವಂಥವ್ರಿಗೆ ಅವಶ್ಯಕವಾದಂಥ ಟ್ರೀಟ್ಮೆಂಟ್ಗಳು ಮಾಡಿಸೋವಂಥದ್ದು ಅದನ್ನೆಲ್ಲ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಕೂಡ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದೀವಿ. ನಿರಾಶ್ರಿತರು ಕೇಂದ್ರ ವಲಯ ಕಚೇರಿ ಆರರ ಕಾಂಪೌಂಡ್ ಒಳಗಿರುವಂಥ ಮೈಸೂರು ಮಹಾನಗರ ಪಾಲಿಕೆಯ ನಿರಾಶ್ರಿತರು ಕೇಂದ್ರದಲ್ಲಿ ನಾವಿವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಈಗ ಚಂದ್ರಶೇಖರ್ ಅವರು ಇಲ್ಲಿ ಆಶ್ರಯ ಪಡೆದಿರುವಂಥ ಚಂದ್ರಶೇಖರ್ ಅವರ ದೇವತಾ ಪ್ರಾರ್ಥನೆಯೊಂದಿಗೆ.
ಅಲ್ಲಿ ಆಕ್ಸಿಡೆಂಟಲ್ಲಿ ಕಾಲು ಹೋಗ್ಬಿಡ್ತು ಎಡಗಾಲು. ಆಮೇಲಿಂದ ಅಲ್ಲಿ ಇಲ್ಲಿ ಹುಡಿಕೊಂಡು ನಾನು ಬರ್ತಾಯಿದ್ದೆ. ಸಾಲ ತೀರಿಸ್ಬೇಕಾಗಿತ್ತು ಮಕ್ಕಳದು, ಹೆಣ್ಣು ಮಕ್ಕಳು ಸಹ ಮದುವೆ ಮಾಡಿದ್ದು. ಹಾಗಾಗಿ ಕಾಲು ಹೋಯ್ತಲ್ಲ, ಕೋರ್ಟಲ್ಲಿ ಕೇಸ್ ಆಯ್ತು, ಇದು ದುಡ್ಡು ಬಂದಿಲ್ಲ. ಒಂದು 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 ಸ್ವಲ್ಪ ಬಂತು, ಮತ್ತೆ ಬರ್ತೀರಪ್ಪ ಅಂತ ಹೇಳಿ ಕೇಸ್ ನಡೀತಾ ಇದೆ, ಅದಿನ್ನೂ ಬಂದಿಲ್ಲ. ಹಾಗಾಗಿ ನಾನು ಎಲ್ಲೋ ಒಂದು ಕಡೆ ಹೋಗಿದ್ದಾಗ ಯಾರೋ ಒಬ್ರು ಹೇಳಿದ್ರು, ಜೊತೆಗೆ ಇವರು ಇದಕ್ಕೆ ಬಂದಿದ್ದರು, ರ್ಯಾಪಿಡಿಗೆ ಬಂದಿದ್ದರು. ಆವಾಗ ನನ್ನ ಇಲ್ಲಿ ಕರ್ಕೊಬಂದರು. ನಾನು ಆಸ್ಪತ್ರೆ ಹತ್ರ ಮಲಗಿದ್ದೆ, ಆವಾಗ ಇವ್ರು ಕರ್ಕೊಬಂದರು.
ಇದ್ದಾರೆ ಹೆಣ್ಮಕ್ಳು, ಒಬ್ಬ ಗಂಡು ಮಗನಿದ್ದಾನೆ, ಅವನು ಬೆಂಗಳೂರಲ್ಲಿದ್ದಾನೆ. ಆವಾಗ ಆವಾಗ ಬರ್ತಾನೆ ಊರಿಗೆ, ಹೋಗ್ತಾನೆ. ಜಮೀನು ಇದೆ ಸ್ವಲ್ಪ, ಒಂದು ಸ್ವಲ್ಪ ಇದೆ, ಅದು ನೋಡ್ಕೊಂಡು ಹೋಗ್ತಾನೆ ಅವನು. ನಾವು ಅಲ್ಲಿ ಹೋದರೆ ಸಾಲದವ್ರದ್ದು ಕಾಟ ಸ್ವಲ್ಪ, ಹಾಗಾಗಿ ನನಗೆ ಹೋಗೋಕ್ಕಾಗಿಲ್ಲ. ಈ ದುಡ್ಡು ಬರಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಅದು ಸುಮಾರು ದಿನದಿಂದ ಬಂದಿಲ್ಲ. ಒಂದು ಫಸ್ಟ್ ಬ್ಯಾಚ್ ಬಂತು, ಇನ್ನೊಂದು ಬ್ಯಾಚ್ ಬಂದು ಬಂದಿಲ್ಲ. ಹಾಗಾಗಿ ನಾನು ಇಲ್ಲಿದ್ದೀನಿ. ಇಲ್ಲಿ ನಮ್ಮ ಮನೆಗಿಂತ ಹೆಚ್ಚಾಗಿ ನೋಡ್ಕೊತಾರೆ ಸರ್. ಮನೇಲಿ ಈಗ ನೋಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ನೋಡ್ಕೊತಾರೆ. ಕ್ಲೀನ್ನೆಸ್ಸು ಅಷ್ಟೇ, ಪ್ರತಿಯೊಬ್ಬರು ಯಾರು ಸ್ನಾನ ಮಾಡಿದ್ದಾರೆ ಏನು ಎತ್ತ ಪ್ರತಿಯೊಂದಕ್ಕೂ ನೋಡ್ಕೊಳ್ತಾರೆ. ಆದ್ದರಿಂದ ನಮಗೆ ಭಾಳ ದುಃಖ ಆಗುತ್ತೆ. ನಾವಿಲ್ಲಿ ಬಂದಿದ್ದರೂ ಭಾಳ ಸಂತೋಷ ಆಗಿದ್ದೀವಿ ಸರ್ ನಾವಿಲ್ಲಿ. ಅದರಿಂದ ನಮ್ಗೆ ಭಾಳ ನೆಮ್ಮದಿ ಇದೆ ಸರ್.
ನಿಮ್ಮ ಮನೆ ಊರಿಗೆ ಹೋಗ್ತೀರಿ, ಅವ್ರು ಬರ್ತಾರೆ ಇಲ್ಲಿಗೆ?
ಬರ್ತೀನಿ ಸರ್, ಹೋಗ್ತೀನಿ. ಅವ್ರು ಯಾರು ಇಲ್ಲಿ ಇಲ್ಲಿ ಇಲ್ಲಿರೋದೇ ಅವ್ರಿಗೆ ಗೊತ್ತಿಲ್ಲ ಆಗಿದ್ದರಿಂದ. ಅವ್ರಿಗೆ ಹೇಳ್ಕೊಂಡಿಲ್ಲ ನಾನು ಇಲ್ಲಿದ್ದೀನಿ ಅಂತ. ನಾನು ಬೇರೆ ಒಂದು ಕೆಲ್ಸಕ್ಕೆ ಹೋಗ್ತಿದ್ದೆ, ಅದು ಕಟ್ಟಾಯಿತು.
ಆಯ್ತು ಆಯ್ತು.
ಇವಾಗ ಇವಾಗ ಹೋಯ್ತಾ ಇಲ್ಲ.
ಆಯ್ತು ಬಿಡಿ.
ಸರ್ ತಿರುಸೆಲ್ವಂ ಅಂತ, ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ ಸರ್.
ನಿಮ್ದು ಊರು ತಮಿಳ್ನಾಡು,
ಬ್ಯಾಂಗ್ ಹಾಂ ಬ್ಯಾಂಗ್ಳೂರು, ತಮಿಳ್ನಾಡಲ್ಲ ಸರ್, ಬ್ಯಾಂಗ್ಳೂರು ಸರ್, ಬೆಂಗಳೂರು ಬೆಂಗಳೂರು.
ಹುಟ್ಟೋದು ಹುಟ್ಟೋದು ಬೆಂಗಳೂರೇ. ಮತ್ತೆ ಎಲ್ಲ ಬರೀ ತಮಿಳೆಲ್ಲ ಮಾತಾಡ್ತೀರಲ್ಲ ನೀವು.
ಹೌದು ಸರ್, ತಮಿಳ್ನಲ್ಲಿ ಬ್ಯಾಂಗ್ಳೂರೇ ತಮಿಳು ಕನ್ನಡ ಮಾತಾಡ್ತೀನಿ ಸರ್, ಮಾತಾಡ್ತಾ ಇದ್ದೀನಿ, ಕನ್ನಡನೇ ಮಾತಾಡ್ತೀನಿ.
ಕನ್ನಡ ಯಾಕೆ ನೀವು ಕನ್ನಡ? ಹಾಂ, ಆಯಿತು, ಸರಿ,
ಈ ಥರ ನಮ್ಮ ಅದು ಸಡನ್ನಾಗಿ ಮಾತಾಡೋದು ಮಿಸ್ ಆಗಿತ್ತು ಸರ್.
ಆಯ್ತು ಹೇಳಿ.
ಸರ್ ನಮ್ಮ ಏನು ನಾನು ಬಂದು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್. ಆ್ಯಕ್ಚುಲಿ ಫ್ಯಾಕ್ಟ್ರಿ ಕ್ಲೋಸ್ ಆಯಿತು. K G H R T minister printers India ಅಂತ sir, M G road petrol bunk ಆಪೋಸಿಟ್ನಲ್ಲಿದೆ printer sir. ನಾನು ಆ್ಯಕ್ಚುಲಿ ಅದು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ ಸರ್. ಫ್ಯಾಕ್ಟ್ರಿ ಕ್ಲೋಸ್ ಆಯಿತು, ಯಾಕೆಂದರೆ ಮೂರು ಟೈಮ್ ಸ್ಟ್ರೈಕ್ ಮಾಡಿದ್ರು, ನಾಲ್ಕನೇ ಸತಿ ಮುಚ್ಚಾಕ್ಬಿಟ್ರು ಸರ್. ಮತ್ತು ಆ ಸಿಚುವೇಷನಲ್ಲಿ ಮದುವೆ ಆಗಿತ್ತು ಸರ್ ನನಗೆ. ನನ್ನ ಹೆಂಡತಿ ಬಹಳ ಒಳ್ಳೆ ಒಳ್ಳೆಯವಳು ಸರ್, ತುಂಬ ಇದು ನನ್ನಿಂದ ಆದಷ್ಟು ಚೆನ್ನಾಗಿದ್ದೀವಿ ಸರ್, ಆರು ವರ್ಷ ಚೆನ್ನಾಗಿದ್ದೀವಿ. ಆಮೇಲೆ ಹೋಗ್ತಾ ಹೋಗ್ತಾ ಎದೆನಲ್ಲಿ ತೂತು ಸರ್, ಅದು ನಮಗೆ ಗೊತ್ತಿಲ್ಲ ಸರ್. ಅವ್ರ ತಾಯಿ ತಂದೆಯರು ಇರೋದು ಫ್ಯಾಕ್ಟ್ರಿ ಹೇಳ್ತೀನಿ ಸರ್, ಅವ್ರ ತಾಯಿ ತಂದೆ ಮೇಲೆ ಎಲ್ಲಿ ಹೇಳ್ಬೇಕಂತ ನನಗಿಲ್ಲ. ಕುದಿಸ್ತಾ ಇರುವ ಕಾಫಿನ ಎತ್ತು ಇಟ್ಟು ಹಂಗೆ ಕುಡಿಯೋರು ಸರ್. ಆ ಅಭ್ಯಾಸ ಇವ್ರ ಮಗ ಮಗ ಮಗಳಿಗೂ ಬಂದ್ಬಿಟ್ಟು ಕುಡಿತಾ ಕುಡಿತಾ ಸಹ ನಾನು ಹೇಳಿದ್ದೆ ಸರ್, ಆದಷ್ಟು ಹೇಳಿದ್ದೆ. ತುಂಬ ಪ್ರೀತಿವಂತರು ಸರ್, ನನಗೆ ಯಾವ ಕಡಿಮೆನೂ ಇಟ್ಟಿಲ್ಲ. ನಾನು ಫ್ಯಾಕ್ಟ್ರಿನಲ್ಲಿ ಹೋಗಿ ಸಿಗುವ ದುಡ್ಡನ್ನು ತಗೊಂಬಂದು ಕೊಡ್ತಾಯಿದ್ದೆ. ನಮಗೆ ಯಾವ ರೂಢಿನೂ ಇಲ್ಲ ಸರ್. ಕ ಖರ್ಚು ದುಡ್ಡು ಅಭಿ ಅನ್ನೆಸೆಸರಿ ಖರ್ಚು ಮಾಡ್ತಾಯಿಲ್ಲ ಸರ್, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ.
ಕೆಟ್ಟ ಅಭ್ಯಾಸಗಳಿಲ್ಲ.
ಹೋಗ್ತಾ ಹೋಗ್ತಾ ಇದನ್ನಲ್ಲಿ ತೂತು ಜಾಸ್ತಿ ಆಗಿಬಿತ್ತು ಸರ್. ಹಾಸ್ಪಿಟ್ಲ್ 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 ಹೋಗ್ತಾ ಹೋಗ್ತಾ ತುಂಬ ಇದೆ ಸರ್. ಬ್ಯಾಂಗ್ಳೂರು ಬ್ಯಾಪ್ಟಿಸ್ಟ್ನಲ್ಲಿ ಅಡ್ಮಿಟ್ ಮಾಡಿದ್ದೆ ಸರ್. ಇದ್ದಿದ್ದ ದುಡ್ಡೆಲ್ಲ ನಾನು ಖರ್ಚು ಮಾಡಿದ್ದೆ ಸರ್. ನನ್ನ ಮನೆಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾಯಿಲ್ಲ ಸರ್, ನಮ್ಮ ಹೆಂಡತಿಗೆ ಕೊಟ್ಟಿದ್ದೆ. ಮಗಳು ಹುಟ್ಟಿದ್ರು, ಮಗ ಹುಟ್ಟಿದ ತಕ್ಷಣ ತೀರೋಗ್ಬಿಟ್ಟ ಸರ್. ಯಾಕೆಂದರೆ ಎದೆನಲ್ಲಿ ವೀಕ್ ಅಲ್ಲ, ಮಗ ಮಗನೂ ವೀಕ್ ಸರ್.
ಮಗನೂ ತೀರೋಗ್ಬಿಟ್ಟ.
ಮಗಳು ಹುಟ್ಟಿ ಮಗಳು ಹುಟ್ಟಿ ಆರು ವರ್ಷ ಇದ್ಲು ಸರ್ ನನ್ನ ಜೊತೆಯಲ್ಲಿನೇ.
ಹ್ಮ್ ಹ್ಮ್
ಹೆಂಡತಿ ತೀರೋಗ್ಬಿಟ್ಟು ನನಗೆ ತುಂಬ ಬೇಜಾರು ಸರ್. ನನ್ನಿಂದ ಆಗ್ತಾ ಇಲ್ಲ. ಯಾರ್ಯಾರೋ ಧೈರ್ಯ ಹೇಳಿದರು ಎಷ್ಟು ಜನ, ನನ್ನಿಂದ ತಡೆಯೋಕೆ ಆಗ್ತಾ ಇದ್ದಿಲ್ಲ ಸರ್. ಮಗಳು ತೀರೋಗಿದ್ರಲ್ಲ ಸರ್, ನನ್ನ ಥರ ನನಗೆ ಒಂಥರ ಮೆಂಟಲ್ ಶಾಕ್ ಥರ ಆಯ್ತು ಸರ್. ಏನೋ ಗೊತ್ತು, ಏನು ಮಾಡಬೇಕಂದ್ರೆ ಎಲ್ಲಾದರೂ ಹೋಗಿ ಸಾಯ್ಬೇಕಂತ ಪರಿಸ್ಥಿತಿ ಆ ಥರ ಬಂತು ಸರ್. ಅಲ್ಲಿ ಬಸ್ ಇದು ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡು, ಬೇರೆ ನಾನು ಎಲ್ಲಿಗೆ ಹೋಗ್ಬೇಕು ನನಗೆ ಗೊತ್ತಿಲ್ಲ, ಸಾಯಿ ನಾನು ಸೆತ್ತ ಸೆತ್ತೋಗಿದ್ರೆ ಸಾಕು ಅಂತ ಆ ಥರ ಪರಿಸ್ಥಿತಿ ಬಂತು ಸರ್.
ಹ್ಮ್
ನನಗೆ ಎಲ್ಲಾದರೂ ಕರ್ಕೊಂಡೋಗ್ಬಿಡಿ ಅಂತ. ಕೊನೆಯಲ್ಲಿ ಮೆಡ್ರಾಸ್ಗೆ ಹೋಗೋಣ ಇರೋದು ಸರ್ ಹೇಳ್ತೀನಿ, ಮೆಡ್ರಾಸ್ಗೆ ಹೋಗೋಣ, ಯಾಕೆಂದರೆ ಅಲ್ಲಿ ತಮಿಳ್ನಾಡಿನಲ್ಲಿ ಎಲ್ಲ ಜೈಲಲ್ಲಿ.
ಸರಿ, definitely definitely
ಈ ಕಡೆ ಈ ಕಡೆ
ಚೂರು ಫೋನ್ ಬಿಡಿ, ಒಂದು photo ಇದೆ.
definitely definitely I will come back to you sir.
ಈ ಕಡೆಯಿಂದ ಈ ಬಸ್ಸಿನಲ್ಲಿ ಈ ಕಡೆ ಈ ಕಡೆ ಕುಂತ್ಕೊಳ್ಳಿ. ಹೌದು ಹೌದು,
ಸಾಕು.
ಎಲ್ಲರದ್ದು ಬಂದೈತೆ ಬಿಡಿ ಹಿಂದೆ.
ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಆಶ್ರಯವನ್ನು ಕೊಡ್ತಕ್ಕಂಥ ಭಗವಂತ ಇದ್ದೇ ಇದ್ದಾನೆ. ಅದಕ್ಕೆ ನಾನು ದೇವರ ಮಕ್ಕಳು ಅಂತ ನಾನು ಕರೆದಿದ್ದು. ಹುಟ್ಟಿದ ಶಿವ ಹುಲ್ಮೇಯಿಸ್ತಾನ ಅಂತ ಒಂದು ಗಾದೆ ಇದೆ. ಹಾಗೆ ಯಾರು ಆಶ್ರಯವನ್ನು ನೀಡಬೇಕೋ, ಮಗುವಿಗೆ ತಂದೆ ತಾಯಿಗಳು ಆಶ್ರಯವನ್ನು ನೀಡದೇ ಇದ್ದಾಗ, ತಂದೆ ತಾಯಿಗಳಿಗೆ ಮಕ್ಕಳುಗಳು ಆಶ್ರಯ ನೀಡದೇ ಇದ್ದಾಗ, ಬಂಧುಗಳು ಆಶ್ರಯನ ನೀಡದೇ ಇದ್ದಾಗ, ದೇವರು ಯಾರಾದರೂ ಒಬ್ಬನ್ನ ನಮ್ಮ ಸಹಾಯಕ್ಕೆ ಕಳಿಸ್ತಾರೆ. ಹಾಗಾಗಿ ಯಾರೂ ಕೂಡ ನಿರಾಶ್ರಿತರು ಅಲ್ಲ. ಈ ಒಂದು ದೃಷ್ಟಿಯಿಂದ ನೀವೆಲ್ಲರೂ ಕೂಡ ಏನು ನಿಮ್ಮನ್ನೆಲ್ಲನೂ ಕೂಡ ಇಲ್ಲಿ ತಂದು ಸೇವೆ ಮಾಡ್ತಾ ಇರ್ತಕ್ಕಂಥ ಮಹಾನಗರ ಪಾಲಿಕೆಯ ಮೇಲ್ವಿಚಾರಣೆಯಲ್ಲಿ ರೇವಂತ್ ಅವರು,
ರೇತನ್ ಸರ್.
ರೇತನ್ ರೇತನ್ ಅವರು ದೈವ ಸ್ವರೂಪಿಯಾಗಿ, ದೇವರ ಪ್ರತಿನಿಧಿಯಾಗಿ ಬಂದಿದ್ದಾರೆ. ನಾನು ಒಂದು ಗಮನಿಸ್ತಾ ಇದ್ದೆ ನಿಮ್ಮನ್ನು, ನಿಮ್ಮ ಮುಖದಲ್ಲಿ ಯಾರ ಮುಖದಲ್ಲೂ ಕೂಡ ನಾನು ನಿರಾಶ್ರಿತ ಅನ್ನೋ ಒಂದು ಭಾವ ಕಾಣ್ತಾ ಇಲ್ಲ,
ಹೇಳಿ
ಕಾಣ್ತಾ ಇಲ್ಲ. ಎಲ್ಲರ ಭಾವ, ಎಲ್ಲರ ಮುಖದಲ್ಲೂ ಕೂಡ ಒಂದು ನಗುವಿನ ಚಿಲಿಮೆ ಮತ್ತು ಆತ್ಮವಿಶ್ವಾಸದ ಚಿಲಿಮೆಯನ್ನು ನೋಡ್ತಾ ಇದ್ದೇನೆ.
ಹಾಂ ಹ್ಞೂ ನಾನು ಒಂದು ಸ್ವಲ್ಪ ಆಮೇಲೆ ಮಾತಾಡ್ತಾ ಕಾರ್ಯ
ಹಾಗಾಗಿ ನಿಮ್ಮನ್ನೆಲ್ಲರನ್ನೂ ಕೂಡ ಯಾರೂ ಕೂಡ ಬಹಳ ಪೌಷ್ಟಿಕಾಂಶಗಳ ಕೊರತೆಯಿಂದ ನರಳ್ತಾ ಇರ್ತಕ್ಕಂಥವ್ರು ಯಾರೂ ಕೂಡ ನನಗೆ ವೈದ್ಯನಾಗಿ ನಾನು ಗಮನಿಸ್ತಾ ಇದ್ದೆ, ನಿಮ್ಮ ಮುಖದಲ್ಲಿ ಕಾಣ್ತಾ ಇಲ್ಲ.
ಹಾಂ ಸ್ವಲ್ಪ.
ಸೊ ಹಾಗಾಗಿ ನಿಮ್ಮನ್ನೆಲ್ಲರನ್ನೂ ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡಿದ್ದಾರೆ ಅಂತಕ್ಕಂಥದ್ದು ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮೊದಲು ಸಂಬಂಧಪಟ್ಟಂತೆ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಒಬ್ಬ ವೈದ್ಯನಾಗಿ ನಾನೇನು ಹೇಳಬೇಕು ಅಂದರೆ ನಿಮ್ಮ ಆರೋಗ್ಯದ ಬಗ್ಗೆ ನಾಲ್ಕು ಮಾತನ್ನು ಹೇಳಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ಬಹುಪಾಲು ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಲವತ್ತೈದು ವರ್ಷವನ್ನು ದಾಟಿದಂಥ ವಯೋಮಾನದವರಿದ್ದೀರಿ. ಈ ಒಂದು ವಯಸ್ಸಿನಲ್ಲಿ ಕಂಡುಬರ್ತಕ್ಕಂಥ ಕಾಯಿಲೆಗಳ ಬಗ್ಗೆ ನೀವೆಲ್ಲರನ್ನೂ ಕೂಡ ಎಚ್ಚರಿಕೆಯಿಂದಿರಬೇಕು. ಹಣ ಇದ್ದವರು ವಾಸಿ ಮಾಡ್ಕೊಳ್ಳಿಕ್ಕೆ ಅವರಿಗೆ ಮಾರ್ಗಗಳಿರ್ತವೆ. ನೀವು ಆರ್ಥಿಕ ಸಂಪನ್ಮೂಲ ಇಲ್ಲದೇ ಇರ್ತಕ್ಕಂಥವ್ರು. ಹಾಗಾಗಿ prevention is better than cure. ಅಂದರೆ ಕಾಯಿಲೆಗಳು ಬರದೇ ಇದ್ದಾಗೇ ತಡೆಗಟ್ಕೊಳ್ತಕ್ಕಂಥ ರೀತಿಯಲ್ಲಿ ನೀವು ಕಾರ್ಯೋನ್ಮುಖರಾಗ್ತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ಬಹಳ ಮುಖ್ಯವಾಗಿ ಈ ವಯಸ್ಸಿನಲ್ಲಿ ಇಂತಹ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಈಗ ನಮಗೆ ಸಕ್ಕರೆ ಕಾಯಿಲೆ ಬಹಳ ವ್ಯಾಪಕವಾಗಿ ನಿಮ್ಮ ವಯಸ್ಸಿನಲ್ಲಿ ಕಾಣಿಸ್ಕೊಳ್ತಾ ಇದೆ. ಎಷ್ಟು ಜನ ಸಕ್ಕರೆ ಕಾಯಿಲೆ ರೋಗಿಗಳಿದ್ದೀರಿ? ಕೈ ಎತ್ತಿ. ಒಂದು, ಎರಡು, ಪರವಾಗಿಲ್ಲ, ಮೂರೇ ಜನ, ನಾಲ್ಕು. ಸಕ್ಕರೆ ಕಾಯಿಲೆ, ಏರು ರಕ್ತ ಒತ್ತಡ, ಹೈ ಬ್ಲಡ್ ಪ್ರೆಷರ್ ಎಷ್ಟು ಜನ ಇದ್ದೀರಿ? ಬಿ ಪಿ ಇರೋರು? ಬಿ ಪಿ ಎಲ್ಲರಿಗೂ ಇರುತ್ತೆ, ಜಾಸ್ತಿ ಬಿ ಪಿ ಇರೋರು ಮೂರು ಜನ ಇದ್ದೀರಿ. ನಂತರ ಪೌಷ್ಟಿಕಾಂಶಗಳ ಕೊರತೆ. ಆ ಪೌಷ್ಟಿಕಾಂಶಗಳ ಕೊರತೆಯಲ್ಲಿ ಈ ವಯಸ್ಸಿನಲ್ಲಿ ವಿಟಮಿನ್ ಡಿ, ಕ್ಯಾಲ್ಶಿಯಂ ಇವು ಬಹಳ ಮುಖ್ಯವಾದಂಥ ಕೊರತೆಯನ್ನು ನಾವು ಕಾಣ್ತೀವಿ ನಿಮ್ಮ ವಯಸ್ಸಿನವರಿಗೆ. ಬೆನ್ನೋವು, ಕಾಲು ನೋವು, ಮೈಕೈ ನೋವು ಇವು ಬಹಳ ಮುಖ್ಯವಾದಂಥ ರೋಗ ತೊಂದರೆಗಳು. ಈ ತೊಂದರೆಗಳು ಎಷ್ಟು ಜನಕ್ಕಿದೆ?
ರೈಟ್. ಇನ್ನೊಂದು, ವಯಸ್ಸಾಯ್ತಾಯ್ತಾ ವಯಸ್ಸಾಯ್ತಂತ ದೇಹಕ್ಕೆ ರೋಗ ನಿರೋಧಕ ಶಕ್ತಿನೂ ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಪದೇ ಪದೇ ಜ್ವರ ಬರ್ತಕ್ಕಂಥದ್ದು, ಪದೇ ಪದೇ ಕೆಮ್ಮು ಬರ್ತಕ್ಕಂಥದ್ದು, ಇದು ಕೂಡ ಭಾಳ ವ್ಯಾಪಕವಾಗಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಕ್ಕಂಥದ್ದು. ಎಂಟು ದಿನಕ್ಕೆ ಒಂದ್ಸಲಿ, ಹದಿನೈದು ದಿನಕ್ಕೆ ಒಂದ್ಸಲಿ ಕಾಲ್ ಮಾಡಿ ಏನಾದರೂ ಸಮಸ್ಯೆ ಇದ್ದರೆ, ಅಂತ ಎಮರ್ಜೆನ್ಸಿ ಇದ್ದರೆ ನಮ್ಮ ಆ್ಯಂಬುಲೆನ್ಸೇ ಬರುತ್ತೆ, ಅಥವಾ ನಿಮ್ಮ ಆ್ಯಂಬುಲೆನ್ಸ್ ಹೇಗಾದ್ರೂ ಸರಿ. ಹೀಗಿದ್ದಾಗ ನೀವು ಹೇಳಿದ್ರೆ ಧೈರ್ಯವಾಗಿರಿ, ನಿಮ್ಮ ಆರೋಗ್ಯ ಸಮಸ್ಯೆಗೆ ನೀವೇನೂ ತಲೆ ಕೆಡಿಸ್ಕೋಬೇಡಿ. ನಮ್ಮ ಆಸ್ಪತ್ರೆ ಭಾಳ ಸುಸಜ್ಜಿತವಾದಂಥ ಆಸ್ಪತ್ರೆ. ಇವರೆಲ್ಲರೂ ಕೂಡ ಆಯುಷ್ಮಾನ್ ಕಾರ್ಡನ್ನು ಮಾಡ್ತಾರೆ. ಒಂದು ಆಯುಷ್ಮಾನ್ ಕಾರ್ಡ್ ಮಾಡ್ತು ಮಾಡ್ಸಿದ್ರಾ?
ಮಾಡ್ಸಿದ್ರಲ್ಲ, ಮಾಡ್ಸಿದ ಮಾಡ್ಸಿದ
ಹಾಂ, ಮಾಡಿಸಿದೆ. ನೀವೆಲ್ಲರೂ ಕೂಡ ಈಗ ಏನು ಉಚಿತವಾಗಿ ಇವತ್ತು ತಪಾಸಣೆಯನ್ನು ಮಾಡಿ ಇಲ್ಲಿ ಮಾಡ್ತಾರೆ. ಇದೇನಿದ್ರು ಕೂಡ ಭಾಳ ಸೂಪರ್ಫಿಷಿಯಲ್. ಈಗ ಸಕ್ಕರೆ ಕಾಯಿಲೆ ಇದೆಯಾ, ಬಿ ಪಿ ಇದೆಯಾ ಅಂತ ನೋಡ್ತಾರೆ. ಯಾರು ಸಕ್ಕರೆ ಕಾಯಿಲೆ ಏನಪ್ಪ, ಸಕ್ಕರೆ ಕಾಯಿಲೆ ಯಾರಿದ್ದಾರೋ ಅವ್ರಿಗೆ G R B S two hundred three hundred four hundred ಇದ್ದರೆ ಅವ್ರನ್ನೆಲ್ಲ ಬರೋಕ್ಕೆ ಹೇಳಿ, ಅವ್ರಿಗೆ ಅಲ್ಲಿ ನಾವು ಮಾತ್ರೆ ಕೊಡೋದು.
Okay sir.
ಹ್ಞೂ ಸೊ ಯಾರಿಗೆ ಬಿ ಪಿ ಜಾಸ್ತಿ ಇದೆಯೋ, one twenty one thirty one forty ಯಾರಿಗಿದೆಯೋ ಅವರೆಲ್ಲ ಅಲ್ಲಿಗೆ ಬರೋಕ್ಕೆ ಹೇಳಿ.
Okay sir.
So ಯಾರಿಗೆ ಸಕ್ಕರೆ ಕಾಯಿಲೆ ಜಾಸ್ತಿ ಇದೆಯೋ, ಯಾರಿಗೆ ಬಿ ಪಿ ಜಾಸ್ತಿ ಇದೆಯೋ, ಯಾರಿಗೆ ಹೃದ್ರೋಗ, ಯಾರು ಹೃದ್ರೋಗಗಳು ಯಾರು ಇಲ್ಲ ಇಲ್ಲ ಇಲ್ಲಿ ಮೂರು ನಾಲ್ಕೈದು ಜನ ಸಕ್ಕರೆ ಕಾಯಿಲೆ ಇದ್ದಾರೆ.
ಇಲ್ಲ ನಾನು
ಅವರಿಗೆ ನೋಡು, ಇನ್ನೂರು ಮುನ್ನೂರು ನಾನ್ನೂರು ಇದ್ದರೆ ಅವ್ರನ್ನಲ್ಲಿ ಬರೋಕ್ಕೆ ಹೇಳು, ಅವ್ರು ಪರೀಕ್ಷೆ ಮಾಡಿ ಅವ್ರಿಗೆ ಮಾತ್ರೆಗಳನ್ನ ಫ್ರೀ ಮಾತ್ರೆಗಳು ಕೊಟ್ಬಿಡ್ತಾರೆ.
Okay
ಹಾಂ, ಬಿ ಪಿದು ಅಷ್ಟೇ.
okay.
So B ಪಿನೂ ಕೂಡ ಜಾಸ್ತಿ ಇದ್ದರೆ ಅವ್ರನ್ನೂ ಕೂಡ ಅವ್ರ ಅಡ್ರೆಸ್ ಕೊಟ್ಬಿಟ್ಟು ಅಲ್ಲಿಗೆ ಬರೋಕ್ಕೆ ಹೇಳು ಅಂತ ಹೇಳ್ತಾ, ನಿಮ್ಮ ಆರೋಗ್ಯಕ್ಕೆ ನಿಮ್ಮನ್ನು ಯೋಗಕ್ಷೇಮ ನೋಡ್ಕೊಳ್ಳೋಕ್ಕೆ ನಿಮ್ಮವ್ರ ಹೆಸರು ಹಾಂ ರೇತನಿದ್ದಾರೆ ನಿಮಗೆ ಸ ಪೋಷಕರಾಗಿ.
ಪ್ರೇಮ ರೇತನ್.
ಮನುಷ್ಯನಿಗೆ ನಾವು ಹೋಗುವಾಗ ಏನೂ ತೊಗೊಂಡು ಹೋಗಲ್ಲ ನೋಡಿ. ಆ ಪಾಪ ಮನುಷ್ಯ ರೇತನ್ನವರು ದುಡ್ಡು ಕೊಟ್ಬಿಟ್ಟು ಹೋಗ್ತೀನಿ ಅಂತ, ಅವ್ರಿಗೆ ಅದು ಅಗತ್ಯ ಇಲ್ಲ. ಕೃತಜ್ಞತಾ ಭಾವ ಇವತ್ತು ಕೂಡ ನಮ್ಮ ಭಾರತೀಯರಲ್ಲಿ, ಇಡೀ ಪ್ರಪಂಚದಲ್ಲೇ ಕೃತಜ್ಞತೆ ಅನ್ನೋ ಪದ ಯಾವ ದೇಶದಲ್ಲೂ ನಮ್ಮ ಭಾರತೀಯರಿಗಿರೋ ಕೃತಜ್ಞತೆ ಇಲ್ಲ.
ಯಾರಿಗೂ
ಯಾರು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾರೋ, ಯಾರು ಪ್ರೀತಿಯಿಂದ, ಅವನು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಸರ್ಕಾರಿ ನೌಕರರಾಗ್ಬೋದು, ಯಾರು ಕೃತಜ್ಞತೆಯಿಂದ ಪ್ರೀತಿಯಿಂದ ಸೇವೆ ಮಾಡ್ತಾರೋ ಅವರಿಗೆ ನಮ್ಮ ಜನ ಪ್ರಾಣನ ಬೇಕಾದ್ರೂ ಕೊಡ್ತಾರೆ. ನನ್ನ ಅನುಭವ ಇದು, ನನ್ನ ನಲವತ್ತು ವರ್ಷಗಳ ವೈದ್ಯ ವೃತ್ತಿಯ ಅನುಭವ. ಯಾರು ಮೋಸ ಮಾಡೋಕ್ಕೆ ಹೋಗ್ತಾರೋ ಅವನಿಗೆ ಶಕ್ತಿ ಇಲ್ಲ ಅಂತ. ಮೋಸ ಮಾಡೋ ಸಂಖ್ಯೆ ಭಾಳ ಕಡಿಮೆ. ಮೋಸ ಮಾಡಿದ್ರೆ ವಿದ್ಯಾವಂತರೇ ಮೋಸ ಮಾಡೋದು, ಹಣವಂತರೇ ಮೋಸ ಮಾಡೋದು, ನಿರಾಶ್ರಿತರು ಮೋಸ ಮಾಡಲ್ಲ, ಬಡವರು ಮೋಸ ಮಾಡಲ್ಲ. ಅವರ ಅಂತ ಅವ್ರ ಸಂಖ್ಯೆನೂ ಭಾಳ ಕಡಿಮೆ, ಮೋಸಗಾರರು ಕಳ್ಳರ ಸಂಖ್ಯೆ ಭಾಳ ಕಡಿಮೆ. ಅದಕ್ಕೋಸ್ಕರ ಎಲ್ಲರನ್ನೂ ಕಳ್ಳರು ಅಂದ್ಬಿಡೋದು, ಎಲ್ಲರನ್ನೂ ಮೋಸ ಅಂದ್ಬಿಟ್ಟು ಎಲ್ಲರ ಬಗ್ಗೆನೂ ನಿರ್ ನಿರ್ಲಕ್ಷ್ಯ ವಹಿಸ್ಬಿಡೋದು, ಇದು ಪಲಾಯನವಾದ ಇದು ಕೆಲವರು. ಹಾಗಾಗಿ ನೀವೆಲ್ಲರೂ ಕೂಡ ತುಂಬ ಹೃದಯ ಶ್ರೀಮಂತರು. ಸೊ ಹೀಗಾಗಿ ನೀವು ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ಕೂಡ ನಾವು ನಿಮಗೆ ಇರ್ತೇವೆ. ಬೇಕಾದ್ರೆ ಸಹ ಯಾವಾಗ ಅವಶ್ಯಕತೆ ಇದ್ದಾಗ ಇಲ್ಲಿಗೆ ಬಂದು ಬೇಕಾದ್ರೆ ಪರೀಕ್ಷೆ ಮಾಡಬೇಕಂತ ನೀವು ಫೋನ್ ಮಾಡಿದರೆ ನಾನು ಡಾಕ್ಟ್ರುಗಳು ಇಲ್ಲೇ ಬೇಕಾದ್ರೆ ಕಳಿಸ್ಕೊಡ್ತೀನಿ, ಅಥವಾ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ. ಸೊ ಇಲ್ಲಿಗೆ ಇಲ್ಲಿರೋದಕ್ಕಿಂತ ನಮಗೆ ಬಂದು ಇನ್ನೂ ಅಲ್ಲಿ ಚೆನ್ನಾಗಿ ಮಾಡ್ಬೋದು ಇಲ್ಲಿ ಇಲ್ಲಿಗಿಂತ ಅಂತ ಹೇಳ್ತಾ ಇವತ್ತು.
ಮಾಡೋಣ ಅನ್ನುವಂಥ ಸಮಾಜ. ಆದರೆ ಯಮುನಾ ಮೇಡಮ್ ಅವರು ನಿಜವಾದ ಕೆಲಸವನ್ನು ಮಾಡಬೇಕು ಅಂತೇಳಿ ನಿಮ್ಗಳ ಜೊತೆ ಕಳೀಲಿಕ್ಕೆ ನಮಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನಂತೂ ಆಭಾರಿಯಾಗಿದ್ದೀನಿ. ಯಾಕೆಂದರೆ ನಿಜವಾದ ಕೆಲಸ ಯಾವುದು ಅಂತಂದರೆ, ಯಾರಿಗೆ ಆಶ್ರಯ ಇಲ್ವೋ, ಯಾರು ನೋವಲ್ಲಿದ್ದಾರೋ, ಯಾರು ಕಷ್ಟದಲ್ಲಿದ್ದಾರೋ ಅಂಥವ್ರಿಗೆ ಸ್ಪಂದಿಸೋದೇ ನಿಜವಾದ ಮಾನವೀಯತೆಯ ಗುಣ. ನಿಜವಾದ ಮಾನವರು ಮಾಡಬೇಕಾಗಿದ್ದ ಕೆಲಸವನ್ನೇ ಕೆಲಸವೇ ಅದು. ಇವತ್ತು ನಾನು ನಗರಸಭೆ ಆಗಲಿ ಅಥವಾ ಸರ್ಕಾರನಾಗಲಿ ಬಯಸ್ತೀನಿ, ಈ ಥರ ಶೀಟ್ ಮನೆಯಲ್ಲಿ ಬದುಕುವಂಥದ್ದಲ್ಲ. ಯಾಕಂದರೆ ಪ್ರತಿಯೊಬ್ಬ ಮಾನವನಿಗೂ ಬದುಕುವ, ಅದು ಸ್ವತಂತ್ರವಾಗಿ ಭಾಳ ಬದುಕುವಂಥ ಹಕ್ಕನ್ನು ನಾವು ಗಳಿಸ್ಕೊಂಡಿದ್ದೀವಿ. ನಾವು ಖಂಡಿತವಾಗ್ಲೂ ನಮ್ಮ ಮೇಡಮ್ ಅವರು ಮತ್ತು ನಮ್ಮ ಟ್ರಸ್ಟ್ಗಳ ಕಡೆಯಿಂದ ಕಾರ್ಪೊರೇಷನ್ ಆಗ್ಬೋದು ಅಥವಾ ಸರ್ಕಾರಕ್ಕೆ ಕೂಡಲೇ ಒಂದು ಪತ್ರವನ್ನು ಬರೆದು ಇದನ್ನು ತುಂಬ ವಿಶ್ವ ಜಾಗ ಚೆನ್ನಾಗಿದೆ, ಅಲ್ಲಿ ಹೊಸದಾಗಿ ಕಟ್ಟಿ ನಿಮಗೆ ತುಂಬ ಸವಿವರವಾಗಿ ಎಲ್ಲ ವ್ಯವಸ್ಥೆಗಳು ಇರಬೇಕು. ಆ ಥರದ ಒಂದು ರೂಮ್ಗಳ ವ್ಯವಸ್ಥೆ ಆಗ್ಬೋದು, ಆ ಥರದ್ದು ಮಾಡಲಿಕ್ಕೆ ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ, ನಿಮ್ಮ ಜೊತೆಗೆ ಇರ್ತೀವಿ, ನಿಮ್ಮ ಜೊತೆ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಳ್ಳೆ.
ಹದಿನಾರನೇ ತಾರೀಕು ನೈಟ್ ರ್ಯಾಪಿಡ್ ಸರ್ವೆ ಅಂತ ಮಾಡ್ತೀವಿ. ಅಲ್ಲಿ ನಮಗೆಲ್ಲ ಹಾಟ್ ಸ್ಪಾಟ್ ಅಂತ ಕೆಲವೊಂದು ಹದಿಮೂರು ಪ್ಲೇಸ್ ಕೊಟ್ಟಿದ್ದಾರೆ. ಈ ಸಬರ್ bus stand, city bus stand, railway station, Care hospital, ಹಿಂಗೆ ಒಂದು ಹದಿಮೂರು ಪ್ಲೇಸ್ ಕೊಟ್ಟಿದ್ದಾರೆ. ನೈಟ್ ಒಂದು ಹನ್ನೊಂದುವರೆ ಮೇಲೆ ವಿಸಿಟ್ ಮಾಡ್ತೀವಿ. ಅವನ್ನ ನಾವು ಬಲವಂತವಾಗೂ ಕರ್ಕೊಂಬರಂಗಿಲ್ಲ ಸರ್. ಯಾಕಂದ್ರೆ ಯಾವುದೋ ಇದ್ರಲ್ಲಿ ಮಲಗಿರ್ತಾರೆ. ನಾವು ಸಡನ್ ಆಗಿ ಬಂದ್ರಿ ಗಾಡಿ ವೆಹಿಕಲ್ ಹತ್ರಿ ಅಂದ್ರೆ ಎಂಥವ್ರಿಗಾದ್ರೂ ಭಯ ಆಗ್ಬಿಡುತ್ತೆ. ಒಂದೊಂದ್ಸಲ ವೆಹಿಕಲ್ ನೋಡಿದ ತಕ್ಷಣ ಓಡ್ಬಿಡ್ತಾರೆ, ಅವ್ರು ಏನೋ ಮಾಡ್ಬಿಡ್ತಾರೆ, ಕಿಡ್ನಿ ಕಿತ್ಕೊಬಿಡ್ತಾರೆ, ಕಣ್ ಕಿತ್ಕೊಬಿಡ್ತಾರೆ, ಸಾಯಿಸ್ಬಿಡ್ತಾರೆ. ಇನ್ನು ಜನಗಳಿಗೆ ಅಷ್ಟು awrarness ಇಲ್ಲ ಸರ್. ನಾವು ಅವ್ರನ್ನ ಇವ್ರನ್ನೂ ಜೊತೆ ಕರ್ಕೊಂಡು ಹೋಗಿ ಅವನ್ನ ಕನ್ವಿನ್ಸ್ ಮಾಡಿ, ಬನ್ನಿ ಶೆಲ್ಟರ್ ಇದೆ ನೀವು ನೋಡಿ, ಇಷ್ಟ ಇದ್ರೆ ಉಳ್ಕೊಳ್ಳಿ, ಇಲ್ಲಾಂದ್ರೆ ಹೊರ್ಟ್ಬಿಡಿ, ಇಲ್ಲಿ ರೋಡಲ್ಲಿ ಇಲ್ಲೆಲ್ಲ ಮಲಿಬೇಡಿ, ಚೆನ್ನಾಗಿರಲ್ಲ, ತೊಂದರೆ ಆಗುತ್ತೆ ನಿಮ್ಗೆ ಅಂತ ಕನ್ವಿನ್ಸ್ ಮಾಡಿ ಕರ್ಕೊಂಬರ್ತೀವಿ ಸರ್ ಸುಮಾರು ಜನ.
ಹ್ಞೂ ಹ್ಞೂ
ಇಲ್ಲ ಅವರು ಎಷ್ಟು ಭಯದಿಂದ ಮಲಗಿರ್ತಾರೆ ಅಂದ್ರೆ ಬಾಗಿಲು ಗೇಟ್ ತೆಗೆದನ್ನೇ ಕಾಯ್ತಾ ಇರ್ತಾರೆ ಕೆಲವೊಂದ್ಸಲ ಓಡೋಗ್ಬಿಡಕ್ಕೆ ಆ ಥರ.
ಏಯ್, ನಿನಗೆ ತಲೆ ಇಲ್ಲ.
ನಾವು ಬೆಳಗ್ಗೆ ಐದು ಗಂಟೆ ಗೇಟ್ ಓಪನ್ ಆದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಓಪನ್ ಇರುತ್ತೆ ಸರ್.
ಫೋನು ಯಾವ ಟೈಮಲ್ಲಿ ಹೇಳಿದ್ರೆ ನಮ್ಗೆ ನೀನು ಬರ್ಬ ನೀನು ಬರ್ಬೇಕಲ್ವಾ?
ಅವ್ರು ಯಾವುದೇ ಕೆಲಸಕ್ಕಾರು ಹೋಗ್ಬೋದು ಬರ್ಬೋದು, ಎಲ್ಲ ಡೈಲಿ ವೇಜಸ್ ಕೆಲಸ ಹೋಗ್ತಾರೆ. ವಯಸ್ಸಾದ ಸಾಮಾನ್ಯ ಎಲ್ಲರೂ ಹೋಗಲ್ಲ ಸರ್, ಮಿಕ್ದವರೆಲ್ಲ ಡೈಲಿ ವೇಜಸ್.
ಮಾತಾಡ್ತೀನಿ.
ಸರ್ಕಾರ ಸರ್ ಇವ್ರಿಗೆ ನೈಟ್ ಒನ್ ಟೈಮ್ ಊಟದ ವ್ಯವಸ್ಥೆ ಮಾಡಿ ಅಂತ ಹೇಳಿದೆ. ಅದು ಎರಡು ಮೂರು ವರ್ಷದಿಂದ ನಿಂತೋಗಿದೆ, ಊಟದ ವ್ಯವಸ್ಥೆ ಬರ್ತಾ ಇಲ್ಲ ಸರ್.
ರಜೆ
ಈಗ ನಾವು ಮಲ್ಕೊಳಕ್ಕಷ್ಟೇ ಅವ್ರಿಗೆ ತಿಂಗ್ಳಿಗೆ ಒಂದ್ಸಲಿ ಮೆಡಿಕಲ್ ಚೆಕಪ್ ಮಾಡಿಸ್ಕೊಡ್ತೀವಿ ಸರ್.
ಬರೀ ನೀವು ಮಲ್ಕೊಳಕ್ಕಷ್ಟೇ. ಹ್ಞೂ
ಮತ್ತು ಇವ್ರಿಗೆ ಏನೇ ಟ್ರೀಟ್ಮೆಂಟ್ ಇದ್ರು ಕೇರ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ತೀವಿ. ಮತ್ತು ದಾನಿಗಳ ಸಹಾಯದಿಂದ ಸರ್ ಬೆಳಗ್ಗೆ ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಹ್ಞೂ ಓ ಈಗ
ಮತ್ತು ಈಗ ಸರ್ ಪ್ರತಿದಿನ ತಿಂಡಿ ವ್ಯವಸ್ಥೆ, ದಿನಕ್ಕೆ ಒಂಥರ ತಿಂಡಿ ಬರುತ್ತೆ.
ಹ್ಞೂ
ಎದುರುಗಡೆ ಸ್ಕೂಲ್ ಇದೆ ಸರ್, ಬಿಸಿ ಊಟ ಮಿಗುತ್ತೆ, ಎರಡು ಮೂರು ಹೋಟ್ಲುಗಳಿವೆ, ಅವೆಲ್ಲ ಕಲೆಕ್ಟ್ ಮಾಡ್ಕೋತೀವಿ.
ಹ್ಞೂ
ಚೌಟ್ರಿ ಗಿೌಟ್ರಿ ನಮ್ಮ ಹುಡುಗರೆಲ್ಲ ಹಂಗೇನೆ ಸರ್. ಏನು ಅಂದ್ರೆ ಯಾರು ಹಸ್ಕೊಂಡು ಮಲಗಬಾರ್ದು, ಬೇರೆಯವ್ರಿಗೆ ಕೆಲಸ ಇಲ್ಲ ಅಂದ್ರೂ ಒಂಚೂರು ಊಟನಾರು ಮಾಡಿ ನೆಮ್ಮದಿಯಾಗಿ ಮಲಗಲಿ ಅನ್ನೋಕ್ಕೋಸ್ಕರ ನಾವು ಯಾವ ಚೌಟ್ರಿ ಫಂಕ್ಷನ್ ಎಲ್ಲೇ ಮೀಟ್ಲಿ, ನಾವು ಟೂ ವೀಲರ್ ಆದ್ರೂ ಸರಿ ಆಟೋ ಆದ್ರೂ ಸರಿ ಹೋಗಿ ಕಲೆಕ್ಟ್ ಮಾಡಿ ಬರೋದು, ಅವ್ರು ಊಟ ಕೊಡ್ಸೋದು, ಹೊಟ್ಟೆ ತುಂಬ ಊಟ ಮಾಡಿ ಮಲಗಲಿ ಅನ್ನೋ ಇದಕ್ಕೆ ಇದು ಮಾಡ್ತೀವಿ ಸರ್. ಇಲ್ಲಿ ರ್ಯಾಪಿಡ್ ಸಲ ಕರ್ಕೊ ಬಂದಾಗೆಲ್ಲ ಇವಾಗೆಲ್ಲ ಚಿಕ್ಕ ಪುಟ್ಟ ಬೇರೆ ಬೇರೆ ಕಾರಣದಿಂದ ಬಂದಿರುತ್ತೆ, ಎಲ್ಲ ಒಂದೇ ಥರ ಕಾರಣ ಇರಲ್ಲ ಸರ್.
ಹ್ಞೂ
ಹೆಲ್ತ್ ಕ್ಯಾಂಪು ನಮ್ಮ ಸುಯೋಗ್ ಆಸ್ಪತ್ರೆಯ ಒಂದು ವತಿಯಿಂದ ಮತ್ತು ಮಾತೃ ಇರ್ತೀನಿ.
ಚೇರ್ ಕೊಡಪ್ಪ ಸಂಜೆ.
ಮುಖ್ಯವಾದ ವಿಷಯ ಆರೋಗ್ಯ. ಈಗ ಬಹಳಷ್ಟು ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದೆ. ಯೋಗಣ್ಣ ಸರ್ ಹೇಳ್ತಾರೆ, ಬಾ ಎವ್ರಿ ಡೇ ನಾವು ಬೇರೆ ಬೇರೆ ಥರ ವೈರಸ್ಗಳು, ಬ್ಯಾಕ್ಟೀರಿಯಾಗಳು ಎಲ್ಲ ಇನ್ಫೆಕ್ಷನ್ ಇದಾಗ್ತಾ ಇದೆ. ಮತ್ತು ಪರಿಸರ ಸರಿಯಾಗಿಲ್ಲದೆ ಇದ್ರೆ ಅದರಿಂದ ಆಗುವಂಥ ಒಂದು ತೊಂದರೆಗಳು ಬಹಳಷ್ಟಿದ್ದಾವೆ. ಆ ದೃಷ್ಟಿಯಿಂದ ಇಂಥ ಉಚಿತ ಆರೋಗ್ಯ ಶಿಬಿರಗಳದ್ದು ಇದು ಉಪಯೋಗ ನೀವು ಪಡ್ಕೊಳ್ಳೋದು ಬಹಳ ಮುಖ್ಯ. ಹಾಗೆಯೇ ನಮ್ಮ ಯಮುನಾ ಮೇಡಮ್ಮು, ಆಮೇಲೆ ಇವ್ರು ನಮ್ಮ ಸಿದ್ದರಾಜು, ಸೋಸ್ಲೆ ಸಿದ್ದರಾಜು ಅವರು ಮತ್ತು ನಮ್ಮ ಸಾಹೇಬ್ ಎಚ್ ಕೆ ರಾಮು ಅವರೆಲ್ಲ ಬಹಳಷ್ಟು ಒಂದು ಒಂದು ಸಮಾಜಕ್ಕೆ ಬಹಳ ಸೇವೆಗಳು ಸಲ್ಲಿಸ್ತಾ ಇದ್ದಾರೆ.
ಯಾರು ಮಾತಾಡೋದು? ಹಾಂ, ಹೇಳಿ ಜಸ್ಟಿನ್.
ಯಾವುದೇ ಥರದ ಒಂದು ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಅಥವಾ ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ ಇಂಥ ಸೇವೆಗಳು ಬಹಳಷ್ಟು ಮಾಡ್ತಾ ಇದ್ದಾರೆ. ಇವ್ರ ಹೆಸರು ಯಾರಿಗೂ ಗೊತ್ತೇ ಇರಲ್ಲ, ಬಟ್ ಅವರು ಆ ಮಾಡುವಂಥ ಸೇವೆಗಳು ಚಳಿಯಾಗಿದ್ದಾಗ ಇದನ್ನ ರಗ್ಗುಗಳನ್ನ ತಗೊಂಡೋಗಿ, ಬ್ಲಾಂಕೆಟ್ ತಗೊಂಡೋಗಿ ಕೊಡೋದ್ರಿಂದ ಹಿಡಿದು, ಫ್ರೀ ಹೆಲ್ತ್ ಚೆಕಪ್ ಮಾಡೋದ್ರಿಂದ ಹಿಡಿದು, ಯಾರು ಮಕ್ಕಳುಗಳಿಗೆ ಉಚಿತ ಶಿಕ್ಷಣ ಕೊಡಿಸೋದ್ರಿಂದ ಹಿಡಿದು, ಹೀಗೆ ಸಾಕಷ್ಟು ಸೇವೆಗಳು ಇವರೆಲ್ಲರೂ ಸಲ್ಲಿಸ್ತಾ ಬಂದಿದ್ದಾರೆ.
ಹಾಂ, ತಗೊಂಡಿನಿ. Because you can write anything, but you have to accept it and give it, even if it is not
ಮತ್ತು ನಮ್ಮ ಯೋಗಣ್ಣ ಸಾಹೇಬರು ಅವರ ಆಸ್ಪತ್ರೆ ಮೂಲಕ ಬಹಳಷ್ಟು ಸೇವೆಗಳು ಮಾಡ್ತಾ ಬಂದಿದ್ದಾರೆ.
ಈಗ ಈಗ ಇವ್ರನ್ನೆಲ್ಲ
true.
Free service,
adoption ತಗೊಂಡ್ಬಿಟ್ರು ಟ್ರೀಟ್ಮೆಂಟ್ ಮಾಡಕ್ಕೆ.
very good, very good. ಇಲ್ಲ, ಇದು ಅದ್ಭುತವಾದ ಸೇವೆ. ನಾನು ಸಾಕಷ್ಟು ಹೆಲ್ತ್ ಕ್ಯಾಂಪ್ಸ್ಗಳು ಮಾಡಿದ್ದೀನಿ. ಒಂದು ಫ್ರೀ ಹೆಲ್ತ್ ಕ್ಯಾಂಪ್ಸ್ಗಳು ಒಂದು ಮೋ ಒಂದು ಲಕ್ಷಕ್ಕಿಂತ ಹೆಚ್ಚಾಗಿ ಜನಗಳನ್ನ ನಾನು ಫ್ರೀಯಾಗಿ ಇದುವರೆಗೂ ನೋಡಿದ್ದೀನಿ.
You see, ಈಗ ನಾವು whatever you, you write your comment, we will write our comment and we will submit to the court.
ನಾನು ಅಮೇರಿಕದಲ್ಲಿ ಹದಿನೆಂಟು ವರ್ಷ ಇದ್ದೆ. ಇಲ್ಲಿಗೆ ಬಂದ ಮೇಲೆ ನನಗೇನು ಅನಿಸ್ತು, super speciality services ಸರಿಯಾಗಿ ಲಭ್ಯವಿಲ್ಲ, ಆಮೇಲೆ ತುಂಬ ದುಬಾರಿ.
That is one thing.
ಅದಕ್ಕೆ ಆ ದೃಷ್ಟಿಯಿಂದ ಫ್ರೀಯಾಗಿ ಹಳ್ಳಿಯವರಿಗೆ ಮಾಡ್ತಾ ಬಂದಿದ್ದೀನಿ.
That's what.
ಮತ್ತು ಇದೆಲ್ಲ ಕಂಪ್ಲೀಟ್ ಮೈಸೂರಲ್ಲಿರೋ ಪ್ರತಿ ಒಂದು ಹಾಸ್ಟೆಲ್ಗಳಿಗೂ, minority hostel, backward hostel, S C S T hostel, ಎಲ್ಲ ಹಾಸ್ಟೆಲ್ಗಳಿಗೂ ಫ್ರೀಯಾಗಿ ಸರ್ವಿಸ್ ಮಾಡ್ತಾ ಬಂದಿದ್ದೀನಿ ಇಷ್ಟು ದಿವಸ. ಆ ದೃಷ್ಟಿಯಿಂದ ಇದನ್ನು ನಿಮಗೆ ಸುಯೋಗ ಆಸ್ಪತ್ರೆ ನಿಮ್ಮ ಜೊತೆ ಇದೆ.
Oh, no, without without our comment, we are not going to issue even.
ಮತ್ತು ಇನ್ನೂ ಏನಾದ್ರು ಬೇರೆ ಥರ ಯಾವುದೇ ಥರದ ಸಹಾಯ ಇದ್ರೂ ಗೋಪಾಲಗೌಡ ಆಸ್ಪತ್ರೆ ನಿಮ್ಮ ಜೊತೆ ಸದಾ ಇರುತ್ತೆ ಅಂತ ಹೇಳ್ತಾ
This is this is bias,
Sanjay
ನನ್ನ ಇಲ್ಲಿ ಈಗ ಬರ್ಮಾಡ್ಕೊಂಡು ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಒಕ್ಕಲಿಗ
this is unilateral. We will tell our comment.
You tell your promise, let the phone is.
Vikasa Vedike madam Yamuna ಅವ್ರಿಗೂ ಮತ್ತು ಸೋಸ್ಲೆ ಸಾಹೇಬರಿಗೆ ಮತ್ತು ರಾಮು ಸಾಹೇಬರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ಸಲ್ಲಿಸ್ತಾ.
ಇದ್ದೀನಿ. ಏನು ನಮ್ಮ ಈ ಒಂದು ದುಡಿಯುವ ವರ್ಗ ಇದ್ದೀರಿ, ನೀವುಗಳೆಲ್ಲ ನಿಮ್ಮ ಜೀವನವನ್ನೇ ಮುಡುಕ ಮುಡುಪಾಗಿಟ್ಟು ಇಡೀ ಜೀವನ ತಮ್ಮ ಕಾರ್ಮಿಕರಿಗ ಕಾರ್ಮ ಕೆಲಸನೇ ಮಾಡಿ ತಮ್ಮ ಇಡೀ ಜೀವನವನ್ನ ಮುಡುಪಾಗಿಟ್ಟು ಇವತ್ತು ಏನೋ ಒಂದು ಕಾರಣದಿಂದ ತಾವುಗಳೆಲ್ಲರೂ ಕೂಡ ಇಲ್ಲಿ ಇಲ್ಲಿದ್ದೀರಿ.
ಹೇಳಿ. ಓ, ಇವತ್ತು ಸಂಜೆ ಮೇಲೆ ಬರ್ರಪ್ಪ. ಹ್ಞೂ, ನಾವಿಲ್ಲೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಒಂದು ಐದುವರೆ.
ನನಗೂ ಕೂಡ ಹೋದ್ ಸರಿನೂ ಅಷ್ಟೇ, ಈ ಸರಿನೂ ಅಷ್ಟೇ, ನಿಮ್ಗೆಲ್ಲ ನೋಡಿ ಬಹಳ ಒಂದು ಒಂದ್ ಕಡೆ ಖುಷಿ ಆದ್ರೆ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಇಂಥ ಒಂದು ವರ್ಗದವ್ರಿಗೆ ಏನಾರ ಒಂದು ನಾವು ಮಾಡ್ಬೇಕು ಅನ್ನೋದು ಬಹಳ ಒಂದು ಅತಿಯಾದ ಆಸೆ ಕೂಡ.
ಹ್ಞೂ ಹ್ಞೂ ಆಯ್ತು, ಇಲ್ಲ ರಾತ್ರಿಗೆ ಬನ್ನಿ, ಆಯ್ತು ಗೊತ್ತಿಲ್ಲ. ಹ್ಞೂ, ರಾತ್ರಿ ಫೋನ್ ಮಾಡ್ತೇನೆ ಬನ್ನಿ.
ಏನಕ್ಕೆ ಅಂದ್ರೆ ನೀವು ಎಲ್ಲರೂ ಕೂಡ ಎಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ಓದಿಸಿ ನಿಮ್ಮ ಇಡೀ ಸಂಸಾರನ ಒಂದು ಮಟ್ಟಕ್ಕೆ ತಂದು ಇವಾಗ ಕೊನೆ ಒಂದು ಈ ಒಂದು ಇಳಿ ವಯಸ್ಸಿನಲ್ಲಿ ನಿಮ್ಗಳಿಗೆ ಯಾರು ನೋಡ್ಕೊಳ್ಳಿಲ್ಲ ಅಂದ್ರೂ ಕೂಡ ಈ ತರ ಒಂದು ಈ ತರ ಒಂದು ವಸತಿ ಇಲ್ಲಿ ಇದ್ದು ನಿಮ್ಗೆಲ್ಲ ಇವತ್ತು ಒಂದು ಇದನ್ನ ಆಶೆ ಆಶಯ ಕೊಡ್ತಾ ಇದೆ. ರಿಯಲಿ ಈ ತರ ಕೆಲಸಗಳು ನಿಮ್ಮಂತವ್ರಿಗೆ ಈ ಆರೋಗ್ಯ ಸೇವೆ ಮಾಡೋಂಥದ್ದು ಇಡೀ ನಮ್ಮ ಎಲ್ರಿಗೂ ಕೂಡ ಬಹಳ ಗೌರವ ತರ ತರುತ್ತೆ. ಏಕೆಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗಳಿಗೆ ಯಾರನ್ನೂ ಗಮನಿಸೋರಿಲ್ಲ ಅನ್ನೋದು ನಮ್ಮ ಮನೋಭಾವನೆ ಇದೆ. ಸೊ ಹಾಗಾಗಿ ಇಂಥ ಒಂದು ದುಡಿದ ವರ್ಗದವ್ರಿಗೆ ಈ ತರ ಒಂದು ಉಚಿತ ಔಷ ಒಂದು ಆರೋಗ್ಯ ತಪಾಸಣೆ ಮಾಡ್ತಿರೋದು ನಿಜಕ್ಕೂ ಕೂಡ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ. ನಿಮ್ಮ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ನಾವು ನಿಮ್ ಜೊತೆ ಇರ್ತೀವಿ.
ತುಳಿತದಲ್ಲಿರ್ತಕ್ಕಂಥವ್ರು ತಾವೆಲ್ಲ. ನಾವು ಒಂಥರ ತುಳಿತದಲ್ಲಿದ್ದೀವಿ, ನೀವು ನಮಗಿಂತ ವಿಶೇಷವಾಗಿದ್ದೀರಿ. ಆದರೆ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ದುರುಪಯೋಗ ಆಗಬಾರ್ದು. ನಾವು ಚೆನ್ನಾಗಿದ್ದಾಗ ಈ ಆಶ್ರಯವನ್ನು ಬಯಸಬಾರ್ದು. ನಮಗೆ ಕೈನಲ್ಲಿ ಆಗದೇ ಇದ್ದಾಗ ಅಥವಾ ಸಮಾಜದಿಂದ ನಾವು ತುಳಿತಕ್ಕೆ ಒಳಗಾಗಿದ್ದೀವಿ ಅನ್ನುವಂಥ ಸಂದರ್ಭಗಳಲ್ಲಿ ಈ ಥರ ಆಶ್ರಯಗಳನ್ನು ಬಳಸ್ಕೊಂಡಾಗ ಅದು ಬಹಳ ಔಚಿತ್ಯಪೂರ್ಣ ಅಂತ ನಾನು ಅಭಿಪ್ರಾಯಿಸ್ತೇನೆ. ಹಾಗೆ ನಿಮಗೆ ವಿಶೇಷವಾಗಿ ಡಾಕ್ಟರ್ ಎಸ್ ಪಿ ಅವರನ್ನವರು ಇವತ್ತು ದತ್ತು ಸುಲಭ ಅಲ್ಲ. ನಮ್ಮ ಪಕ್ಕದಲ್ಲೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥ ಕೇರ್ ಆಸ್ಪತ್ರೆ ಇದೆ. ಇದಕ್ಕೆ ನಿಮ್ಮ ಸೇವೆ ಮಾಡ್ತೀವಿ ಅನ್ನುವಂಥದ್ದು, ಸರ್ವಿಸ್ ಕೊಡ್ತೀನಿ ಅನ್ನುವಂಥದ್ದು ಡಾಕ್ಟರ್ ಎಸ್ ಪಿ ಯೋಗಣ್ಣವರು ಮತ್ತು ನಮ್ಮ ಡಾಕ್ಟರ್ ಸುಶ್ರುತ್ ಹೇಳಿರ್ತಕ್ಕಂಥ ಮಾತು ಬಹಳ ಔದಾರ್ಯ ಮತ್ತು ಹೃದಯವಂತಿಕೆ ಮಾತು. ನೀವೆಲ್ಲ ಅದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಜೊತೆಗೆ ನೀವು ಇಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಕುಟುಂಬಕ್ಕೆ ಹೊರೆ ಆಗಬಾರ್ದು, ಅವರು ಅಲ್ಲಿ ಕೊರಗಬಾರ್ದು. ದಯವಿಟ್ಟು ನೀವು ಏನೇ ಆಗಲಿ ನೀವು ಅವ್ರ ಸಂಪರ್ಕದಲ್ಲಿರಿ, ಇಲ್ಲೇ ಇರಿ. ಆದರೆ ಅವರೊಂಥರ ಕೊರಗ್ತಾ ಇರ್ತಾರೆ, ನೀವು ಒಂಥರ ಕೊರಗ್ತಾ ಇರ್ತೀರಿ. ಈಗೋ ಕೆಲವರಲ್ಲಿ ಇದೆ, ನೋಡಿದಾಗ ಗೊತ್ತಾಗುತ್ತೆ ಇವರಲ್ಲಿ ಇರ್ತಕ್ಕಂಥ ಯುಗೋ ಆ ಸಮಸ್ಯೆ ಇವ್ರನ್ನ ಇಲ್ಲಿಗೆ ತಂದು ನಿಲ್ಲಿಸಿದೆ.
ಹ್ಮ್ ಬೇರೆ ಬೇರೆ ಆದ್ರು.
ಸಮಸ್ಯೆ ಇಲ್ಲದೆ ಇರ್ತಕ್ಕಂಥ ಕುಟುಂಬ ಯಾವುದೂ ಇಲ್ಲ ನನ್ನ ಭಾವನೆ. ಪ್ರತಿಯೊಬ್ಬರ ಮನೆಯಲ್ಲೂ, ಪ್ರತಿ ಕುಟುಂಬದಲ್ಲೂ ಒಂದಲ್ಲ ಒಂದು ಸಮಸ್ಯೆಗಳಿಂದಲೇ ಎಲ್ಲರೂ ತೊಳಲಾಡ್ತಾ ಇರ್ತಾರೆ. ಆದರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು, ಸೋತು ಗೆಲ್ಲಬೇಕು. ನೀವು ಸೋಲಿ ಗೆಲ್ತೀರಿ, ಅಥವಾ ನಿಮ್ಮ ಮನೆಯವ್ರು ಸೋಲಿ ನೀವು ಗೆಲ್ತೀರಿ. ಸೋತು ಗೆಲ್ಲುವಂಥ ವ್ಯವಸ್ಥೆ ಯಾವುದೇ ನಿರಾಶ್ರಿತರು ಅನ್ನುವಂಥ ಪದಕ್ಕೆ ಇದೇ ಬರಲ್ಲ, ಜಾಗನೇ ಬರಲ್ಲ.
ಜಾಗ ಇಲ್ಲ.
ನಾನು ರೇತನ್ ಗೌಡ್ರನ್ನ ಕೇಳಿದೆ, ಇಲ್ಲಿ ಜ್ಯೋತಿ ನಗರದಲ್ಲಿ ನಿಮ್ಮದೇ ಆದಂಥ ಸರ್ಕಾರ, ರಾಜ್ಯ ಸರ್ಕಾರ ನಡೆಸ್ತಾ ಇದೆ, ಕೇಂದ್ರ ಸರ್ಕಾರ ಇದೆ, ಎರಡೂ ಸರ್ಕಾರದಿಂದ ನಿರಾಶ್ರಿತರ ಕೇಂದ್ರಗಳಿವೆ ಡಿಪಾರ್ಟ್ಮೆಂಟ್. ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿಯನ್ನ ಸರ್ಕಾರ ಅನುದಾನ ಕೊಡ್ತಾ ಇದೆ, ಅದು ಬಳಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮ್ಮ ಎನ್ ಜಿ ಒಸ್ ಅವರು ಸಹ ನಿಮಗೂ ಅನುದಾನ ಕೊಡ್ತಾರೆ, ಅದು ಸಾಲದು. ಅವ್ರು ಕೇಳ್ತಾ ಇದ್ದೆ, ನಾಲ್ಕು ಜನ ಸಿಬ್ಬಂದಿಗಳಿದ್ದಾರೆ, ನಮ್ಮ ಸಂಬಳ ಹದಿನಾರು ಸಾವಿರ ಹದಿನೆಂಟು ಸಾವಿರ. ನೀವು ಇವತ್ತು ಯಾವುದೇ ಲೇಬರ್ ಮ್ಯಾನ್ ಕೆಲಸ ಮಾಡಿದ್ರು ಎಂಟುನೂರ ಐವತ್ತರಿಂದ ಒಂದು ಸಾವಿರ, ಅವರಿಗೆ ಮೂವತ್ತು ಸಾವಿರ, ಬೇಡ ಐದು ದಿವಸ ಕಳೆದ್ರು ಇಪ್ಪತ್ತೈದು ಸಾವಿರ ಸಂಬಳ ಬರುತ್ತೆ. ನಮ್ಮ ಸರ್ಕಾರಗಳು ಏನು ಮಾಡ್ತಾ ಇದೆ ಅಂದರೆ ಗೇಯವ್ರಿಗೆ ಸಂಬಳ ಕಡಿಮೆ, ಗೇಯ್ದೇನೆ ಇರ್ತಕ್ಕಂಥವ್ರಿಗೆ ಸಂಬಳ ಜಾಸ್ತಿ. ನಮ್ಮ ಸರ್ಕಾರಿ ನೌಕರ ಅಧಿಕಾರಿಗಳಲ್ಲಿ ನಾನು ಹಲವಾರು ವರ್ಷದಿಂದ ನಾನು ಹೇಳ್ತಾ ಬರ್ತಾ ಇರ್ತೀನಿ, ನಾನು ಯಾವುದೇ ಸಭೆ ಸಮಾರಂಭಗಳಲ್ಲಿ ನಾವು ನಮ್ಗೆ ಕೊಡ್ತಾ ಇರ್ತಕ್ಕಂಥ ಸಂಬಳಕ್ಕೆ ನಾವು ಕೆಲಸ ಮಾಡಬೇಕು ಅಂತ. ನೋಡಿ, ನೀವು ಬಹುತೇಕ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ನಾವು ಕುಂತು ಸಂಬಳ ತಗೊಂಡಿದ್ದೀವಿ, ನಾವು ತಗೊಂಡಿದ್ದೀವಿ. ಅದಕ್ಕೆ ನಾನೇ ಹೇಳ್ತಾ ಇರೋದು ನನ್ನೇ ಉದಾಹರಣೆ. ಆದರೆ ನಾನು ಯಾವತ್ತೂ ವೃತ್ತಿನಲ್ಲಿ ಮಾತ್ರ ಮೋಸ ಮಾಡಲಿಲ್ಲ. ಒಂದೇ ಇಲಾಖೆಯಲ್ಲಿ ಮೂವತ್ತೊಂದು ವರ್ಷ ಇದ್ದೆ, ಒಂದೇ ಡಿಪಾರ್ಟ್ಮೆಂಟ್ನಲ್ಲಿ, ಒಂದೇ ಆಫೀಸ್ನಲ್ಲಿ. ಅದು ಒತ್ತಡದ ಇಲಾಖೆ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ನಿಮ್ಗೆ ಒತ್ತಡ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಬರಬೇಡಿ. ಈಗಲಿಂದ ಪ್ರಯತ್ನ ಮಾಡಿ, ಮನೆಯವ್ರ ಜೊತೆಯಲ್ಲಿರಿ. ನಿಮ್ಮ ಸಮಸ್ಯೆ ಅರ್ಧ ಭಾಗ ಸಮಸ್ಯೆ ಬಗೆಹರುತ್ತೆ. ನೀವು ಯಾವಾಗ ಅಲ್ಲಿ ಬಿಟ್ಟು ಬಂದರೆ ಆ ಸಮಸ್ಯೆ ಒಂದು ಕಡೆ, ಈ ಸಮಸ್ಯೆ ಒಂದು ಕಡೆ. ಇಲ್ಲಿ ಪಾಪ ರೇತನ್ ಗೌಡ ಎಷ್ಟು ಅಂತ ನೋಡ್ಕೊಳ್ಳಿಕ್ಕಾಗುತ್ತೆ ನಿಮಗೆ? ಅವರು ತಮಿಳುನಾಡಿನವ್ರು ಹೇಳ್ತಾ ಇದ್ರು, ಎಲ್ಲಿ ಚೆನ್ನೈ ನೀವು ಹೇಳ್ತಾ ಇದ್ರಿ, ನೀವು ದಷ್ಟಪುಷ್ಟವಾಗಿದ್ದೀರಿ, ನಿಮ್ಮ ಉಳಿತಾಯ ಎಲ್ಲನ ನಿಮ್ಮ ಮನೆಯವರಿಗೆ ಕೊಡಿ, ರೈತಗೌಡರನ್ನ ಕೊಡಬೇಡಿ, ಸಂಸ್ಥೆಗೆ ಕೊಡಬೇಡಿ, ಅವರು ಸುಭಿಕ್ಷವಾಗಿರಲಿ. ಈಗ ನೀವು ಕೂಡಿಟ್ಟ ಹಣ ಏನಕ್ಕೂ ಪ್ರಯೋಜನ ಇಲ್ಲ, ನಿಮ್ಮ ಸ್ವತಃ ಉಪಯೋಗ ಬಳಸ್ ಬಳಸ್ಕೊಳ್ಳಿ. ಪ್ರತಿಯೊಬ್ಬರಲ್ಲಿ ವಿನಂತಿ, ತಾವು ದಯವಿಟ್ಟು ನಿಮ್ಮನ್ನು ನೋಡಲಿಕ್ಕೆ ನಮಗೊಂದು ಸಂತೋಷ ಆಗ್ತಾ ಇದೆ. ಯಾಕೆಂತಂದರೆ ನಮ್ಮ ನೋವು ಜೊತೆಗೆ ನಿಮ್ಮ ನೋವು ನಾವು ಹಂಚ್ಕೊಳ್ತಾ ಇದ್ದೀವಲ್ಲ, ನಮಗೆ ನೋವಿಲ್ಲ ಅಂತ ತಿಳ್ಕೊಂಬಿಡಿ, ನೋವಿದೆ. ನಿಮ್ಗೆ ನಿಮ್ಮ ಜೊತೆಯಲ್ಲಿ ಇರ್ಲಿಕ್ಕೆ ನಮ್ಗೊಂಥರ ಆನಂದ ಆಯ್ತು. ಒಂದು ಒನ್ ಅವರು ನಾವು ಡಾಕ್ಟ್ರೆಲ್ಲ ಅದೇ ವಿಚಾರ ಮಾತಾಡ್ತಾ ಇದ್ವಿ. ಕೆಲವ್ರು ನೋಡಿದಾಗ ಇದು ಸ್ವಲ್ಪ ನೀವು ಇದನ್ನು ಯೋಚನೆ ಮಾಡಿ ಇದನ್ನ ಆಶ್ರಯನ ಕೊಡಿ. ಇರಲಿ, ಮನೆಗೆ ಹೋಗ್ಲಿ ಅವನು, ಮನೆ ಒತ್ತಡ ಅಲ್ಲಿ ಏನೋ ಒಂದು ಆಕಸ್ಮಿಕ ಒಂದು ದಿವಸ ವ್ಯತ್ಯಾಸ ಆದಾಗ ಬೇಕಾದ್ರೆ ಇಲ್ಲಿ ಇರಲಿ, ಪೂರ್ಣ ಪ್ರಮಾಣದಲ್ಲಿ ಇಲ್ಲಿ ಇರ್ಲಿಕ್ಕೆ ಅವಕಾಶ ಮಾಡಿ.
ವಿನಂತಿಯನ್ನು ಮಾಡಿ ನಾವು ಮೊದಲನೇದಾಗಿ ರೇತುಗೌಡ ಅವರ ಸಹಪಾಠಿಗಳಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮೇಡಮ್ ಅವ್ರ ಬಗ್ಗೆ ಎರಡೇ ಎರಡು ಮಾತು.
ನನ್ನ ಬಗ್ಗೆ ಏನಿಲ್ಲ ಸರ್.
ನಮ್ಮ ಡಾಕ್ಟ್ರು ಹೇಳ್ತಾ ಇದ್ದಾರೆ, ಅದು ಹೆಂಗೆ ಜೋಡಣೆ ಮಾಡ್ತಾರೋ ಕಾರ್ಯಕ್ರಮನ, ಈ ಥರದ ಜೋಡಣೆಯನ್ನು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಅವರವರ ಇದು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಠ್ಯಪುಸ್ತಕ ಕೊಡಿಸುವಂಥದ್ದು, ಅವ್ರನ್ನ ಅಭಿನಂದಿಸುವಂಥದ್ದು, ಮತ್ತು ಪ್ರತಿಭಾವಂತರನ್ನು ಗುರುತಿಸುವಂಥದ್ದು, ಎಲ್ಲ ಫೀಲ್ಡಲ್ಲಿ ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥ ಗಣ್ಯರನ್ನು, ಸಮಾಜ ಸೇವಕರನ್ನು ಕರೆಸಿ ಅವರಿಗೆ ಅವಾರ್ಡ್ಗಳನ್ನು ಕೊಡಿಸ್ತಕ್ಕಂಥದ್ದು. ಸರ್ಕಾರ ಮಾಡ್ದೇ ಇರೋ ಕೆಲಸವನ್ನು ಅವ್ರ ಕೈಲಾದಕ್ಕಿಂತ ಹೆಚ್ಚಾಗಿ ನಮ್ಮಂಥವ್ರು ಎಲ್ಲರನ್ನೂ ಬಳಸ್ಕೊಂಡು ಮಾಡ್ತಾಯಿದ್ದಾರೆ. ಅವ್ರಿಗೆ ಅಭಿನಂದನೆ. ಆಮೇಲೆ ಲಾಸ್ಟ್ ಟೈಮ್ ನಮ್ಮ ಡಾಕ್ಟರ್ ಸುಶ್ರುತ್.